Hanumantha ನ ಒಂದು ನಿಜವಾದ ಮುಖ ಅಂದರೆ ಆತನ ಒಂದು ಸರಳತೆ ಆಗಿರ್ಬೋದು, ಮಾತನಾಡುವಂಥ ಶೈಲಿ, ಎಲ್ಲರೊಟ್ಟಿಗೆ ಯಾವ ರೀತಿ ನಡ್ಕೋತಾನೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಕಂಟೆಸ್ಟೆಂಟ್ಸ್ಗಳಿಗೆ ಅಂದರೆ ತನ್ನ ಒಂದು ಬೇರೆ ಸ್ಪರ್ಧಿಗಳಿಗೆ, ಇನ್ನಿತರೆ ಫ್ರೆಂಡ್ಸ್ಗಳಿಗೆ ಬೇಸರ ಮಾಡೋದಿಲ್ಲ. ತನ್ನ ಒಂದು ಆಟವನ್ನು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾನೆ. ಟಾಸ್ಕ್ ವಿಚಾರದಲ್ಲಿಯೂ ಕೂಡ ಅಷ್ಟೇ, ಧನ್ರಾಜ್ ಅವರು ಕ್ಯಾಪ್ಟನ್ ಆಗುವಂತೆ ಮಾಡಿದ್ದೆ ನಮ್ಮ Hanumantha. ಈ ರೀತಿಯ ಒಂದು ಫ್ರೆಂಡ್ಶಿಪ್ ಗೆಳೆತನ ನಿಜಕ್ಕೂ ಕೂಡ ನೋಡೋಕ್ಕೆ ಸಾಧ್ಯ ಅಂದರೆ ಈ ಒಂದು ಸೀಸನ್ 11ರಲ್ಲಿ ಮಾತ್ರ. Hanumantha ಧನರಾಜ್ ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಮತ್ತೆ ಬೇರೆಯವರ ಜೊತೆ ನಡ್ಕೊಳ್ಳುವಂಥ ರೀತಿ ಎಲ್ಲವೂ ಕೂಡ ಇಷ್ಟ ಆಗ್ತಿದೆ. ಮತ್ತೆ ಟಾಸ್ಕ್ ವಿಚಾರ ಅಂತ ಬಂದರೆ Hanumantha ತನ್ನ ಒಂದು ಬೆಸ್ಟನ್ನು ಕೊಡ್ತಾ ಇದ್ದಾನೆ. Hanumantha ನಿಗಿಂತ ತುಂಬಾ ಸ್ಟ್ರಾಂಗ್ ಇರುವಂಥವ್ರು ತ್ರಿವಿಕ್ರಮ್, ರಜತ್ ಎಲ್ಲರೂ ಕೂಡ ಇದ್ದಾರೆ. ಅವರಿಗೆ ಸರಿಸಮಾನಾಗಿ ಟಕ್ಕರ್ ಕೊಡೋಕ್ಕೆ ನಿಂತ್ಕೊಂಡಿರುವಂಥವ್ರು Hanumantha. ಫಿನಾಲೆಗೆ ಬರೋದು ಗ್ಯಾರಂಟಿ, ವಿನ್ನರ್ ಆಗೋದು ಗ್ಯಾರಂಟಿ ಅಂತ ಪ್ರತಿಯೊಬ್ಬರು ಕೂಡ ತಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ. ನಿಮ್ಗೇನು ಅನ್ಸುತ್ತೆ? Hanumantha ಗೆಲ್ತಾನ? Hanumantha ಗೆಲ್ಲಬೇಕು ಎಂಬುದು ಪ್ರತಿಯೊಬ್ಬರ ಆಸೆ. ವೀಕ್ಷಕರು ಕೂಡ ಅಷ್ಟೇ, ಸಾಕಷ್ಟು ಕಮೆಂಟ್ಸ್ಗಳು ಕೂಡ ಅದೇ ಬರುತ್ತೆ. ಒಂದು 100 ಕಮೆಂಟ್ಸ್ಗಳಲ್ಲಿ 90% ಭಾಗ Hanumantha ನ ಒಂದು ಫ್ಯಾನ್ಸ್ಗಳ ಕಮೆಂಟ್ ಮಾಡ್ತಾರೆ, Hanumantha ಚೆನ್ನಾಗಿ ಆಡ್ತಾ ಇದ್ದಾನೆ, ಜೈ Hanumantha ಅಂತ ಎಲ್ಲರೂ ಕೂಡ ತಿಳಿಸ್ತಾರೆ. ನಿಜಕ್ಕೂ ಆ ಒಂದು ಹೆಸರಿಗೆ ತಕ್ಕಂತೆ ಆತ ಒಂದು ಧೈರ್ಯಶಾಲಿ ಮತ್ತೆ ಒಂದು ಬುದ್ಧಿಶಾಲಿಯು ಕೂಡ ಹೌದು. ಸ್ಮಾರ್ಟ್ ಆಗಿ ಗೇಮ್ ಪ್ಲೇ ಮಾಡ್ತಾನೆ. ಟಾಸ್ಕ್ ವಿಚಾರದಲ್ಲಿ ನೋಡಿ ಎಷ್ಟರ ಮಟ್ಟಿಗೆ ಬೇರೆಯವ್ರನ್ನ ಹಿಂದಿಕ್ಕಿ ಅವನು ಕೂಡ ಮುಂದೆ ಹೋಗಿ ಚೆನ್ನಾಗಿ ಪರ್ಫಾರ್ಮೆನ್ಸ್ನಲ್ಲಿ ವಿನ್ ಆಗ್ತಾನೆ. ನಿಮಗೂ ಕೂಡ ಎಷ್ಟನ Hanumantha ತಪ್ಪದೆ ಕಮೆಂಟ್ ಮಾಡಿ.